ಶ್ರೀ ಕ್ಷೇತ್ರ ಸಿದ್ದಗಂಗಾ ಮಠದಲ್ಲಿ ಅದ್ಧೂರಿ ರಾಸುಗಳ ಮೆರವಣಿಗೆ. ಮೆರವಣಿಗೆಯಲ್ಲಿ ವಿಶೇಷವಾಗಿ ಮಿಂಚಿದ ಗುಬ್ಬಿ ತಾಲೂಕಿನ ರಾಸುಗಳು. ಮುದ್ದನಹಳ್ಳಿ ಪಟೇಲ್ ರಂಗೇಗೌಡರ ಮನೆತನದ ಹೋರಿ ಕರುಗಳ ವಿಶೇಷ ಮೆರವಣಿಗೆ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಮುದ್ದನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠದಲ್ಲಿ ನಡೆಯುತ್ತಿರುವ ಜಾತ್ರಾ ಮಹೋತ್ಸವದಲ್ಲಿ ವಿವಿಧ ರಾಜ್ಯದ ಮೂಲೆಗಳಿಂದ ಆಗಮಿಸಿದಂತಹ ರಾಸುಗಳು ವಿವಿಧ ಬಗೆಯ ರೀತಿಯಲ್ಲಿ ಅನಂತಗೊಂಡು ಮೆರವಣಿಗೆಯಲ್ಲಿ ನೋಡುಗರ ಕಣ್ಮನ ಸೆಳೆದ್ವು. ಅದರಲ್ಲೂ ಗುಬ್ಬಿ ತಾಲೂಕಿನ ಮುದ್ದನಹಳ್ಳಿ ಗ್ರಾಮದ ಪಟೇಲ್ ರಂಗೇಗೌಡರ ಕುಟುಂಬದ ಹೋರಿ ಕರುಗಳು ಆಕರ್ಷಕ ರೀತಿಯಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸುವ ಮೂಲಕ ತಾಲೂಕಿನ ಹೆಮ್ಮೆಯ ರಾಸುಗಳಾಗಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾದವು. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.